ಕೊರಡು ಪನರುವುದು ಬಲು ಬರಡು ಹಯನಾಗುವುದು ಕುರುಡಂಗೆ ಕಣ್ಣು ಬಹುದು ನಿನ್ವಲುಮೆ ಅಂದರಿದೆ ನೈ ಕೃಪೆಯಾಗು.
ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡೋ ದೈವ. ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡೋ ದೈವ.
ನಾವು ಬಂದಿರೋದು ಯಾಕಂದ್ರೆ ಜನವರಿ 1ನೇ ತಾರೀಕು ಮತ್ತು 2ನೇ ತಾರೀಕು ಅಪ್ಪಗಳದು ನುಡಿನಮನ ಕಾರ್ಯಕ್ರಮ ಇದೆ. ತಾವೆಲ್ಲರೂ ಆಶ್ರಮಕ್ಕೆ ಜನವರಿ 1 ಮತ್ತು 2ನೇ ತಾರೀಕು 2025ಕ್ಕೆ ತಾವೆಲ್ಲರೂ ಬರ್ರಿ ಅಂತೇಳಿ ನನ್ನ ಎರಡು ಮಾತುಗಳನ್ನು ಗುರುಗಳ ಪಾದಗಳಲ್ಲಿ ಅರ್ಪಿಸ್ತಾ ನಾನು
ನಾವೆಲ್ಲರೂ ಹೆಮ್ಮೆ ಪಡಬೇಕು. Vijayapura ಜಿಲ್ಲೆಯ ಸಮಸ್ತ ಜನ ಹೆಮ್ಮೆ ಪಡಬೇಕು. ಬಸವಣ್ಣವರ ಕಾಲದೊಳಗೆ ಬದುಕಿರ್ತಕ್ಕಂಥ ಶರಣರಂತಿದ್ರಂತ, ನಾ ಬಸವಣ್ಣವರ ಕಾಲದೊಳಗೆ ಬದುಕದೆ. 1947ನೇ ಸ್ವತಂತ್ರ ಹೋರಾಟದಲ್ಲಿ ಧುಮುಕಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಗೆ ಅನಿಸ್ತಿತ್ತು, ನಾನು ಬ್ರಿಟಿಷರ ವಿರುದ್ಧ ಹೋರಾಡಿನಿ, ನಾನು ಸ್ವತಂತ್ರ ಯೋಧ ಅಂತ ಹೆಮ್ಮೆ ಅನಿಸ್ತಿತ್ತು. ಅಷ್ಟೇ ಅಲ್ಲ, ಬುದ್ಧನ ಕಾಲದೊಳಗೆ ಬದುಕಿರ್ತಕ್ಕಂಥ ಜನರಿಗೆ ಅನಿಸ್ತಿತ್ತು, ನಾವು ಬುದ್ಧನ ಕಾಲದೊಳಗೆ ಬದುಕಿದೀವಿ, ಬುದ್ಧನ ಮುಖವನ್ನ ನೋಡಿದೀವಿ, ಬುದ್ಧನ ಮಾತುಗಳನ್ನ ಕೇಳಿದೀವಿ, ಬಸವಣ್ಣವರಿಗೆ ನೋಡೀವಿ, ಬಸವಣ್ಣವರ ಮಾತನ್ನ ಕೇಳಿವಿ ಅಂತ ಅನಿಸ್ತಿತ್ತು. ಈಗಿನ 21ನೇ ಶತಮಾನದಲ್ಲಿ ನಮ್ಮೆಲ್ಲರಿಗೆ ಹೆಮ್ಮೆ ಅನಿಸ್ಬೇಕು, ಯಪ್ಪ ನಾವು ಸಿದ್ದೇಶ್ವರಪ್ಪಗಳವ್ರ ಪ್ರವಚನ ಕೇಳಿವಿ, ಅವ್ರು ನಮ್ಮ ಊರಿಗೆ ಬಂದಾರ, ನಾವು ಬದುಕೀವಿ, ನಮ್ಮ ಜನ್ಮ ಸಾರ್ಥಕ ಆಯ್ತು ಅಂತ ನಮಗೆ ಅನಿಸ್ತಿರಬೇಕು. ಅಂತಹ ಮಹಾತ್ಮರ ಸಮಕಾಲೀನೊಳಗ ನಾವೆಲ್ಲ ಬದುಕಿದೀವಿ, ಅವ್ರ ಮಾತುಗಳನ್ನು ಕೇಳಿದೀವಿ, ಅವ್ರ ದರ್ಶನ ಮಾಡಿದೀವಿ, ಅವರಿಗೆ ಪ್ರಸಾದಕ್ಕ ಹಣ್ಣು ಹಂಪಲ ರೈತರು ಬೆಳೆದಿರ್ತಕ್ಕಂಥ ಹತ್ತಿರ ಪಲ್ಯ ಅಂತದಿಂಥದೆಲ್ಲವನ್ನು ಒಯ್ದು ಕೊಟ್ಟಿವಿ. ನಮಗೆ ಭಾಗ್ಯ ಕೊಟ್ಟ ಭಗವಂತ ಅಂತ ಹೆಮ್ಮೆ ಪಡಬೇಕು ನಾವೆಲ್ಲರೂ ಸಹಿತ. ನಾವು ಯಾವ ಮಾತುಗಳನ್ನ ಯಾವ ಡೇಟನ್ನ ನೆಪ್ಪಿಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಆದ್ರೆ ಒಬ್ಬ ಶ್ರೇಷ್ಠ ಮಹಾತ್ಮನ ಗುರುನಮನ ಮಹೋತ್ಸವದ ಕಾರ್ಯಕ್ರಮದ ಡೇಟ್ ಅನ್ನ ಎಂದೂ ಸಹಿತ ನೆಪ್ಪ ಹಾರಬಾರದು. ಹಂಗ ಜಗತ್ತಿನೊಳಗೆ ಬದುಕಿರ್ತಕ್ಕಂಥ ಗುರುಗಳ ಗುರುನಮನ ಮಹೋತ್ಸವ ಕಾರ್ಯಕ್ರಮ ಡಿಸೆಂಬರ್ 25ರಿಂದ ಜನವರಿ 2ನೇ ತಾರೀಕಿನವರೆಗೆ 9 ದಿನಗಳ ಕಾಲ ನಡೀತದ. ಪ್ರತಿನಿತ್ಯ ಜಗತ್ತಿನ ಭಾರತ ದೇಶದ ಮೂಲೆ ಮೂಲೆಯಿಂದ ಶ್ರೇಷ್ಠ ಸಾಹಿತಿಗಳು, ಮಹಾನ್ ತಪಸ್ವಿಗಳು, ವಿದ್ವಾಂಸರು, ಶ್ರೇಷ್ಠ ಸನ್ಯಾಸಿ ಕುಲತಿಲಕರು, ಅಷ್ಟೇ ಅಲ್ಲ, ಸಿದ್ದೇಶ್ವರ ಮಹಾಸ್ವಾಮೀಜಿಗಳ ಜೊತೆ ಒಳಗ ಕಾಯ ವಾಚ ಮನಸ ಒಡನಾಡಿರ್ತಕ್ಕಂಥ ಶ್ರೇಷ್ಠ ಮಹಾನ್ ವ್ಯಕ್ತಿಗಳೆಲ್ಲರೂ ಸಹಿತ 9 ದಿನಗಳ ಕಾಲ ಒಬ್ಬೊಬ್ಬರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅದು ಅಪ್ಪಗಳ ಕಾರ್ಯಕ್ರಮ ಅಲ್ಲ. ಅಪ್ಪಗಳು ತಮಗಾಗಿ ಏನನ್ನೂ ಮಾಡಲಿಲ್ಲ. ಆದ್ರ ಅವ್ರು ಯಾರಿಗಾಗಿ ಮಾಡಿದ್ರಪ್ಪ ಅಂತ ಕೇಳಿದ್ರೆ, ನನ್ನ ಕಾರ್ಯಕ್ರಮ ಮಾಡಿದ್ರು ಸಹಿತ ಇಡೀ ಜನರಿಗೆ ಉಪಯೋಗ ಆಗಬೇಕು, ಅಂತಹ ಕಾರ್ಯಕ್ರಮ ಮಾಡ್ರಿ ಅಂತ ಹೇಳಿ ಹೋಗಿದಾರ. ಅದರ ದೂತಕವಾಗಿ ಕೃಷಿಯ ಕಾರ್ಯಕ್ರಮ, ಆರೋಗ್ಯ ಕಾರ್ಯಕ್ರಮ, ಹಳ್ಳಿಯ ರೈತರಿಗೆ ಉಪಯುಕ್ತವಾಗಿರ್ತಕ್ಕಂಥ ಜಾಗತಿಕವಾಗಿರ್ತಕ್ಕಂಥ ವಿಚಾರವಾದಿಗಳ ಕಾರ್ಯಕ್ರಮ. ಅಷ್ಟೇ ಅಲ್ಲ, ಗ್ರಾಮ ಸಂಸ್ಕೃತಿ, ಹಳ್ಳಿಯ ಸಂಸ್ಕೃತಿ, ಜ್ಞಾನಾರಾಧನೆ, ಮಹಿಳೆಯರಿಗಾಗಿ ಮಾತೃಗೋಷ್ಠಿಗಳು, ಇವೆಲ್ಲವೂ 9 ದಿನಗಳ ಕಾಲ ನಡ್ಕೊಂಡು ಬರ್ತದ. ಜನವರಿ 1 ಮತ್ತು 2, 2 ದಿವಸಗಳ ಕಾಲ ವಿಶೇಷವಾಗಿರ್ತಕ್ಕಂತಹ ಕಾರ್ಯಕ್ರಮಗಳು.
ಈ ಜಗತ್ತಿನ ಕತ್ತಲೆಯನ್ನು ಕಳಿಬೇಕಾದ್ರೆ ಯಾರು ಬೇಕು? ಸೂರ್ಯ ಬೇಕು. ಈ ಜಗತ್ತಲ್ಲಿ ಕತ್ತಲದೀಗ, ಈ ಕತ್ತಲು ಹೋಗ್ಬೇಕಾದ್ರೆ ಒಬ್ಬ ಸೂರ್ಯ ಬೇಕು. ನಮ್ಮೆಲ್ಲರ ಅಂಧಕಾರ ಕಳೆಯಲು ಒಬ್ಬ ಜ್ಞಾನಿ ಗುರು ಬೇಕು. ಆದ್ರಿಂದ ಅಂತ ಗುರು ಜಗತ್ತಿಗೆ ದೊಡ್ಡವ. ಅಂತ ಅಪರೂಪದ ಜ್ಞಾನಿಗಳಲ್ಲಿ ಸಿದ್ದೇಶ್ವರಪ್ಪಾಜಿಯವರ ಬದುಕು ಅತ್ಯಂತ ಅಪರೂಪ ಅನ್ನಂಥದ್ದು ನಾನು ಹೇಳುವುದಕ್ಕಿಂತ ತಾವೆಲ್ಲರೂ ಅದನ್ನು ಕಣ್ಣಾರೆ ಕಂಡೀರಿ. ಅಂತ ಗುರುದೇವರ ಒಂದು ಆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬರಬೇಕು ಅನ್ನಂತ ಒಂದು ವಿಚಾರ ಇಟ್ಕೊಂಡು ಇವತ್ತು ನಾವೆಲ್ಲ ಬಂದಿದ್ದೇವೆ.